ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ಶನಿವಾರ ಮತ್ತು ಭಾನುವಾರದ 2 ಡೇಸ್ ವ್ಲಾಗ್ ಆಗಿರುತ್ತೆ. ಶನಿವಾರ ಊರಿಗೆ ಹೋಗ್ತಾ ಇದ್ವಿ. ಸಾಯಂಕಾಲ 6 ಗಂಟೆ ಸುಮಾರು ಊರಿಗೆ ಹೋಗ್ಬೇಕಾಯಿತು. ಹಂಗಾಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಮೆಜೆಸ್ಟಿಕ್ಕಿಗೆ ಹೋದ್ವಿ. ಆನಂದರಾವ್ ಸರ್ಕಲಿಗೆ ಹೋಗಿ ಬಸ್ ಹತ್ಕೊಂಡು ಊರಿಗೆ ಹೋಗ್ಬೇಕಾಯ್ತು. ಅಲ್ಲೇ ಊಟ ಮಾಡ್ಕೊಂಡು ಹೋದ್ವಿ. ಬಸವೇಶ್ವರ ಕನ್ನಡಲ್ಲಿ ಊಟ ಮಾಡ್ಕೊಂಡು ಹೋದ್ವಿ. ನಮ್ಮ ಮನೆಯವ್ರಿಗಂತೂ ಊಟ ಮಾಡಿದಾದ್ಮೇಲೆ ಯಾಕೋ ತಲೆ ಹಿಡ್ದಂಗಾಗಿ ಒಂಥರ ವಾಮಿಟ್ ಆದಂಗೆ ಆಯಿತು. ಯಾಕಂದರೆ ನಿದ್ದೆ ಬೇರೆ ಆಗಿರಲಿಲ್ಲ, ಮನೆ ಕೆಲಸ ಜಾಸ್ತಿ ಆಗಿತ್ತು ಮನೆಯಲ್ಲಿ ಕೂಡ. ನನ್ನ ಮಗಳು ಕೂಡ ನನಗೇನು ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಂಗಾಗಿ ಎಲ್ಲ ಕೆಲಸ ಅವರೂ ಮಾಡಿದರು, ಸುಸ್ತಾಗಿದ್ರು. ಹಂಗಾಗಿ ಹಂಗೆ ಕೂತ್ಕೊಂಡು ಊರಿಗೆ ಹೋದ್ವಿ ಭಾನುವಾರ ಬೆಳಗ್ಗೆ. ಊರಿಗೆ ಹೋದಾದ್ಮೇಲೆ ಮನೆಗೆ ಹೋಗಿ ಎಲ್ಲ ಬ್ಯಾಗೆಲ್ಲ ಇಟ್ಕೊಂಡು ಬಂದು ಎರಡು ಮನೆಗೂ, ಅಂದರೆ ನಮ್ಮ ತವ್ರ ಮನೆ, ಗಂಡನ ಮನೇಲಿ, ಎರಡು ಮನೆಯಲ್ಲಿ 5 ದಿನದ ಗಣೇಶನೇ ವಿಸರ್ಜನೆ ಮಾಡ್ತಾರೆ. 5 ದಿನ ಇಡ್ತಾರೆ ಗಣೇಶನ. ಹಂಗಾಗಿ ಎರಡು ಮನೆಗೂ ಹಾರ ಕಟ್ಟಿಸ್ಕೊಂಡು, ದೇವ್ರಿಗೆ ಹಾರ ಕಟ್ಟಿಸ್ಕೊಂಡು, ಹೂವು ಅದೆಲ್ಲ ತಗೊಂಡು ಹೋಗಿ ಮನೆಗೆ ಹೋದ್ವಿ. ಮನೆಗೆ ಹೋದಾದ್ಮೇಲೆ ಇದು ನನ್ನ ತವ್ರ ಮನೆಗೆ ಹೋದ್ವಿ. ಆ ತವ್ರ ಮನೆಗೆ ಹೋಗಿ ಎಲ್ಲ ಪೂಜೆ ಅದನ್ನೆಲ್ಲ ಮಾಡಿದರು ನಮ್ಮ ಮಮ್ಮಿ. ನಮ್ಮ ಮನೇಲಿ 5 ದಿನದ ಗಣೇಶ ಅಂದರೆ ಬಂದಾಗಿಂದ, ಗಣೇಶ ಮನೆಗೆ ಬಂದಾಗಿಂದ ಅಲ್ಲಿವರೆಗೂ 5 ದಿನದವರೆಗೂ ಏನೇನು ಹಾರ ಹಾಕಿರ್ತೀವಿ ಎಲ್ಲ ಕೂಡ ಹಾಗೆ ಇಟ್ಟಿರ್ತಾರೆ, ತೆಗ್ದಿರಲ್ಲ. ದಿನದ ದಿನದ್ದು 5 ದಿನವೂ ಹಾರ ಹಾಕಿ ಹೂವು ಹಾಕಿ ಪೂಜೆ ಮಾಡಿರ್ತಾರೆ. ಹಾಗೆ ಇತ್ತು ಅದು ಕೂಡ. ಹಾಗಾಗಿ ಗಣೇಶನ ಮೇಲೆ 5 ಹಾರ ಜಾಸ್ತಿ ಕಾಣಿಸ್ತಾ ಇದ್ದಾವೆ ಹಾರ. ಹಾಗೆ ಎಲ್ಲ ಹಣ್ಣು ಅದನ್ನೆಲ್ಲ ಇಟ್ಟಿರ್ತಾರಲ್ಲ, ಆರತಿ ಎಲ್ಲ ಬೆಳಗಿರ್ತಾರೆ. ಹಾಗೆ ನಮ್ಮಪ್ಪನೂ ಕೂಡ ಸ್ನಾನ ಮಾಡಿಕೊಂಡು ಚೆಂಡು ಹೂವಿನ ಹಾರ ಹಾಕಿಬಿಟ್ಟು ಪೂಜೆ ಮಾಡಿದರು. ನಾವು ತಂದಿರೋ ಹಾರನ ಸಾಯಂಕಾಲ ಪೂಜೆ ಮಾಡೋಕ್ಕೆ ಅಂತ ತೊಗೊಂಡು ಬಂದಿದ್ವಿ. ಹಾಗಾಗಿ ನಮ್ಮ ಮಮ್ಮಿನೂ ಎಲ್ಲ ಎಡೆ ಮಾಡಿ ದೇವ್ರಿಗೆ ಎಡೆ ಮಾಡಿ ಕೂಡ ಕೊಟ್ಟರು. ನಮ್ಮ ಅಪ್ಪಾಜಿ ಕೂಡ ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದರು. ಈ ರೀತಿ ಡೆಕೋರೇಷನ್ ಮಾಡಿದರು ನಮ್ಮ ತವ್ರ ಮನೆಯಲ್ಲಿ. ಚೆನ್ನಾಗಿ ಅನಿಸ್ತು. ನಾವು ಗಣೇಶನ ಇಡಕ್ಕೆ ಹೋಗಬೇಕಾಗಿತ್ತು, ಬಟ್ ಇಡಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಇವ್ರಿಗೂ ಕೂಡ ತೊಂದರೆ ಆಗುತ್ತೆ ಅಂತ. ಆಮೇಲೆಲ್ಲ ಪೂಜೆ ಮಾಡ್ಕೊಂಡು ಬಂದು ಪಟಾಕಿ ತೊಗೋಬೇಕು ಅಂತ ಪಟಾಕಿ ತೊಗೊಳಕ್ಕೆ ಅಂತ ಬಂದ್ವಿ. ಇಲ್ಲಿ ನಮ್ಮದು ಊರಲ್ಲಿ ಹೊರಗಡೆ, ಊರು ಹೊರಗಡೆ ಒಂದು ಸ್ವಲ್ಪ ದೂರದಲ್ಲಿ ಅಂಗಡಿ ಇಟ್ಟಿದ್ದಾರೆ. 3-4 ಅಂಗಡಿ ಇತ್ತು. ಆ ಅಂಗಡೀಲಿ ತೊಗೊಂಡು ಬಂದ್ವಿ ಪಟಾಕಿನ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎರಡು ಮನೆಗೂ ಪಟಾಕಿ ತೊಗೊಂಡು ಬಂದು. ಪಟಾಕಿ ಇಲ್ಲ ಅಂದರೆ ಗಣೇಶನ ಹಬ್ಬ ಅಂತ ಅನ್ಸೋದೇ ಇಲ್ಲ.
ಓ ಶ್ರೀ ಗಜಾನನ ಮಹಾರಾಜ್ ಕಿ.
ಹಾಗಾಗಿ ಒಂದು ಸ್ವಲ್ಪ ಪಟಾಕಿ ತೊಗೊಂಡು ಬಂದ್ವಿ. ಆಮೇಲೆ ಇನ್ನು ಸಾಂಗ್ ಅದೇನು ಬೇಡ ಅಂತ ನಮ್ಮದು ಸಿದ್ಧಾರೂಢ ಭಜನಾ ಮಂಡಳಿ ಅಂತ ಇದು ನಮ್ಮೂರಲ್ಲಿ. ಅವರು ಕೂಡ ನಮ್ಮಪ್ಪ ಹೇಳಿತ್ತು ಭಜನೆಗೆ ಬಂದಿದ್ದರು, ಮನೆಗೆ ಭಜನೆ ಮಾಡಿದರು. ಚೆಂದಾಗಿ ಹಾಡು ಹಾಡ್ಕೊಂಡು ಭಜನೆ ಮಾಡ್ತಾ ಕೂತಿದ್ವಿ. ನನಗಂತೂ ಇದು ಭಾಳ ದಿನ ಆಗಿತ್ತು, ಭಾಳ ವರ್ಷದಿಂದ ನಾವು ಗಣೇಶ ಹಬ್ಬಕ್ಕೆ ಹೋಗಿದ್ದೀವಿ ಊರಿಗೆ. ಹಂಗಾಗಿ ganeshavisarjane ದಿನ ನಾವು ಭಜನೆ ಹಚ್ಚಿದ್ರು ನಮ್ಮಪ್ಪ ಕರೆಸಿ, ಸಿದ್ಧಾರೂಢ ಭಜನಾ ಮಂಡಳಿ ಅಂತ. ಅವರೆಲ್ಲರೂ ಬಂದುಬಿಟ್ಟು ಭಜನೆ ಮಾಡ್ತಾಯಿದ್ರು. ಅಲ್ಲಿ ಕೂಡ ನಾವು ಕೂತ್ಕೊಂಡು ಭಜನೆ ಕೇಳ್ಕೊಂಡು ದೇವ್ರ ಹಾಡು ಹಾಡ್ಕೊಂಡು ದೇವ್ರ ಜ್ಞಾನದಲ್ಲೇ ಕೂತಿದ್ವಿ ಅವತ್ತು. ನನ್ನ ಮಗಳಂತ್ರೂ ಭಜನಾದವರು ಬಾರಿಸ್ತಾ ಇದ್ರಲ್ಲ, ಭಜನೆ ಕೂಡ ಕೊಟ್ಟಿದ್ರು ನನ್ನ ಮಗಳಿಗೆ. ಅವಳು ಕೂಡ ಬಾರಿಸ್ತಾ ಕೂತಿದ್ಲು. ನಮ್ಮಪ್ಪ, ನಮ್ಮ ಮನೆಯವರು, ನನ್ನ ತಮ್ಮಂದರು ಎಲ್ಲರೂ. ಆದರೆ ನಮ್ಮ ಸಣ್ಣ ತಮ್ಮನೇ ಮಿಸ್ಸು, ಇರಲಿಲ್ಲ ಹಬ್ಬದಲ್ಲಿ. ಅವನಿಗೆ ಪಟಾಕಿ ಅಂದರೆ ತುಂಬ ಇಷ್ಟ. ಗಣೇಶ ಹಬ್ಬದಲ್ಲಿ ಪಟಾಕಿ ಹೊಡ್ಸೋಕೆ ಭಾಳ ಇಷ್ಟ. ಬಟ್ ಅವನು ಕೆಲಸದ ವಿಚಾರದಲ್ಲಿ ಬೆಂಗಳೂರಿಗೆ ಬಂದಿದ್ದ, ಹಾಗಾಗಿ ಕೆಲಸ ಹುಡ್ಕೊಂಡು ಬಂದಿದ್ದ. ನಮ್ಮಪ್ಪ ಅವರೆಲ್ಲ ಕೂತ್ಕೊಂಡು ಭಜನೆ ಮಾಡ್ತಾಯಿದ್ರು. ನನ್ನ ಮಗಳಿಗೂ ಕೂಡ ನೋಡಿ ಅವಳು ಜಾಸ್ತಿ ಖುಷಿಯಿಂದ ಭಜನೆ ಮಾಡ್ತಾ ಕೂತಿದ್ಲು. ಅವಳು ದೇವ್ರ ಧ್ಯಾನದಲ್ಲೇ ಇದ್ಲು. ನಮ್ಮದೆಲ್ಲ ಏನೇನು ಆಚರಣೆ ಇತ್ತು, ಪದ್ಧತಿ ಇತ್ತು, ಇವಾಗಿಂದ ಮಕ್ಕಳಿಗೆಲ್ಲ ತೋರಿಸ್ತಾ ಅವರಿಗೂ ಎಲ್ಲನೂ ಹೇಳ್ಕೊಡ್ತಾ ಪರಿಚಯ ಮಾಡ್ತಾ ಬಂದ್ರೆ ಅವರಿಗೂ ಕೂಡ ತಿಳಿಯುತ್ತಾ. ಹಾಗಾಗಿ ನಾವು ಊರಿಗೆ ಹೋಗಿ ನನ್ನ ಮಗಳು ಕೂಡ ಬೆಳೀತಾ ಇದ್ದಾಳೆ, ಅವಳಿಗೆ ಹೆಂಗೆ ಬುದ್ಧಿ ಬರುತ್ತೆ ಹಂಗೆ ನಾವೆಲ್ಲ ತೋರಿಸ್ತಾ ಬಂದಂಗೆಲ್ಲ ಅವರಿಗೂ ತಿಳಿಯುತ್ತಾ ತಿಳ್ಕೊತಾರ ಅಂತ ಅಂದ್ಕೊಂಡು ನಾವು ಕೂಡ ಊರಿಗೆ ಹೋಗಿದ್ವಿ. ಅದೇ ಕಾರಣಕ್ಕೆ ಊರಿಗೆ ಹೋಗಿರೋದು, ಅವರಿಗೆಲ್ಲ ಹಬ್ಬ ಆಚರಣೆ ತೋರಿಸ್ಬೇಕು ಅಂತ. ನಾವು ಈ ಕಡೆ ಇದ್ವಿ, ಬೆಂಗಳೂರಲ್ಲಿದ್ವಿ. ಅಲ್ಲಿ ಕೂಡ ಹಬ್ಬ ಅದು ಎಲ್ಲ ಕಡಿಮೆನೇ, ಆಚರಣೆ ಅಂತ ಕಡಿಮೆನೇ. ನಮ್ಮೂರ ಸೈಡೆಲ್ಲ ಪದ್ಧತಿ, ನಮ್ಮ ಪದ್ಧತಿ, ನಮ್ಮ ಮನೇಲಿರೋ ಪದ್ಧತಿನ ಮಕ್ಳಿಗೆ ತೋರಿಸ್ತಾ ಬಂದರೆ ಅವರಿಗೂ ತಿಳ್ಕೊತಾರೆ. ಸಣ್ಣ ಮಕ್ಕಳಿದ್ದಾಗನೇ ಎಲ್ಲ ತಿಳಿಸ್ಬೇಕು ಅನ್ನೋದು ನಂದು ಇಚ್ಛೆ. ಹಂಗೆ ನಮ್ಮ ಅಪ್ಪಾರು ಕೂಡ ಎಲ್ಲ ಭಜನೆ ಹಚ್ಚಿದ್ರಲ್ಲ, ಅದನ್ನೆಲ್ಲ ಭಜನೆ 1-1.5 ತಾಸು ಭಜನೆ ಮಾಡಿದರು. ಸಿದ್ಧಾರೂಢಂದು, ಮಲ್ಲಯ್ಯಂದು, ಮತ್ತು ಗಣೇಶಂದು, ಶಿವಪ್ಪಯ್ಯಂದು ಎಲ್ಲದ್ರದ್ದು ಹಾಡು ಹಾಡಿ ಭಜನೆ ಮಾಡಿದರು. ನನಗಂತೂ ಒಂಥರ ಕಿವಿ ತಂಪನ್ನ ಅನ್ನಿಸ್ತು. ನನಗಂತೂ ಭಾಳ ದಿನ ಆಗಿತ್ತು ಭಜನೆ ಕೇಳಾರ್ದ, ಹಾಡು ಕೇಳಾರ್ದ. ಆಮೇಲೆಲ್ಲ ಕೇಳಿಕೊಂಡು ನನ್ನ ಮಗಳೂ ಕೂಡ ಭಜನೆ ಮಾಡ್ತೀನಿ ಅಂತ ಭಜನೆದೆಲ್ಲ ಇಸ್ಕೊಂಡ್ಬಿಟ್ಟು ಅವಳು ಮಾಡ್ತಾಯಿದ್ಲು. ನಮ್ಮಪ್ಪ ಕರ್ಕೊಂಡು ಕೂತಿದ್ರು. ಆಮೇಲೆ ಅವಳು ಕೂಡ ಮಾಡಿದ್ಲು ಭಜನೆನ. ನೋಡ್ರಿ ಇವಾಗ ಹೆಂಗೆ ಮಾಡ್ತಾಳೆ ನನ್ನ ಮಗಳು ಭಜನೆನ. ಅವ್ರನ್ನ ಹಾಡ ಎಲ್ಲ ಹಾಡೋದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಭಜನೆ ಮಾಡಾತಿದ್ಲು. ಆಮೇಲೆ ಎಲ್ಲರೂ ಕೂಡಿ ಅವರಿಗೆ ನಮ್ಮ ಮಮ್ಮಿ ಏನೋ ಬಜ್ಜಿ ಮಾಡಿದರು. ಬಜ್ಜಿ ಮತ್ತು ಚಹಾ ಕೊಟ್ವಿ, ಅದನ್ನು ಕೂಡ ತಿಂದರು. ಅವರಿಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆನೂ ಕೊಡ್ತೀವಿ, ಕಾಣಿಕೆನೂ ಕೂಡ ಕೊಟ್ಟರು. ಆಮೇಲೆ ಮಂಗಳಾರತಿ ಮಾಡಿದರು. ಮಂಗಳಾರತಿ ಹಾಡು ಹಾಡಿಕೊಂಡು ಮಾಡಿ ಪೂಜೆ ಮಾಡಿಕೊಂಡು, ಮಂಗಳಾರತಿ ಇದು ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲರೂ ಕೂಡಿ ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ನನ್ನ ಗಂಡನ ಮನೆಗೆ ಹೋದ್ವಿ. ಅಲ್ಲಿ ಕೂಡ ಹೋಗಿ ಗಣೇಶನ ಕೆಳಗಡೆ ಇಳಿಸ್ಕೊಂಡು, ಅಂದರೆ ಇಟ್ಟಿರೋ ಸ್ಥಳದಿಂದ ಕೆಳಗಡೆ ಇಳಿಸ್ಕೊಂಡು ಗಣೇಶಗೆ ಏನೇನು ಇಟ್ಟಿರ್ತೀವೋ ಅದನ್ನೆಲ್ಲ ತೊಗೊಂಡ್ಬಿಟ್ಟು ರಂಗೋಲಿ ಅದನ್ನೆಲ್ಲ ಹಾಕ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವರು ಕೂಡ ಇಲ್ಲಿ ಕೂಡ ಮಂಗಳಾರತಿ ಮಾಡಿದರು. ಮಂಗಳಾರತಿ ಹಾಡು ಹಾಡ್ಕೊಂಡು ಪಟಾಕಿ ಹೊಡ್ಸಿದ್ವಿ. ಇಲ್ಲಿನೂ ಅಲ್ಲಿನೂ ಪಟಾಕಿ ಹೊಡ್ಸಿದ್ವಿ, ಆದರೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇಲ್ಲಿ ಕೂಡ ಪಟಾಕಿ ಹೊಡೆಸ್ಕೊಂಡು ಎಲ್ಲರೂ ನಮ್ಮ ಅಂಟಿಯರು, ನಾವು, ನಮ್ಮ ಅತ್ತೆ, ನನ್ನ ಗಂಡ, ನನ್ನ ಮಗಳು, ನಮ್ಮ ಅಂಟಿ ಮಗ ಎಲ್ಲರೂ ಕೂಡಿ ಪಟಾಕಿ ಹೊಡ್ಸಿ. ಆಮೇಲೆ ನಮ್ಮ ಅಪ್ಪನೂ ಬಂದಿತ್ತು, ನಮ್ಮ ತಮ್ಮನೂ ಬಂದಿತ್ತು, ನಮ್ಮ ಮಮ್ಮಿನೂ ಬಂದಿತ್ತು. ಎಲ್ಲರೂ ಬಂದು ನನ್ನ ಗಂಡನ ಮನೆಗೆ ಬಂದು ಇಲ್ಲಿ ಕೂಡ ಎಲ್ಲರೂ ಪಟಾಕಿ ಹೊಡೆಸಿ ಪಟಾಕಿನ ಹಚ್ಚಿ, ಆ ಗಣೇಶನ ಇಡೋ ದಿನ ಇರುವಂಥ ಖುಷಿ ಕಳಿಸೋ ದಿನ ಇರೋದಿಲ್ಲ, ಒಂಥರ ಫೀಲ್ ಇರುತ್ತೆ. ಗಣೇಶ ಎಲ್ಲನೂ ಬಂದು ಕೆಟ್ಟ ಫುಲ್ ವಿಜೃಂಭಣೆ ಮಾಡಿರ್ತಾನೆ ಮನೇನ. ಆಮೇಲೆ ಕಳಿಸೋ ದಿನ ಒಂಥರ ಖಾಲಿ ಖಾಲಿ ಅನ್ಸುತ್ತೆ ಮನೆ. ಮನೆ ಮಗ ಬಂದಂಗೆ, ಆಮೇಲೆ ಮನೆ ಮಗ ಹೊಕ್ಕನಲ್ಲ ಮನೆ ಬಿಟ್ಟು ಹಂಗೆ ಅನ್ಸುತ್ತೆ. ಆ ಥರ ವರ್ಷಕ್ಕೊಮ್ಮೆ ಇದು ಹಬ್ಬ ಬರುತ್ತಾ, ಆದರೂ ಬಂದಾಗ ಒಂಥರ ಇರೋ ಖುಷಿ ಹೋಗೋ ದಿನ ಇರೋದಿಲ್ಲ. ನಮ್ಮ ಮಮ್ಮಿ ನಮ್ಮಪ್ಪ ಎಲ್ಲರೂ ಬಂದಿದ್ರಲ್ಲ, ಪಟಾಕಿ ಎಲ್ಲ ಹೊಡ್ಸಿ ಬಂದು ಆಮೇಲೆ ನಮ್ಮ ಮನೆಯವರು ಕೂಡ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಗಣೇಶನ ಎತ್ಕೊಂಡ್ರು. ಎತ್ತುವಾಗ ಗಣಪತಿ ಬಪ್ಪ ಮೋರಯ್ಯ ಅಂದ್ಕೊಂಡು ಒಂಥರ ಖುಷಿನೂ ಒಂಥರ ದುಃಖನೂ ಅನ್ನಿಸ್ತು ನನಗಂತೂ. ಆಮೇಲೆ ಎಲ್ಲರೂ ಪೂಜೆ ಮಾಡಿಕೊಂಡು ಗಣೇಶನ ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ನನ್ನ ಮಗಳು ಕೂಡ ಗಣಪತಿನ ಎತ್ಕೊಂಡಾದ್ಮೇಲೆ ಗಣಪತಿ ಕಳಿಸ್ತಿದ್ದೆ ಅಂದಾಗ ಒಂಥರ ಮುಖ ಮಾಡಿ ಒಂಥರ ದುಃಖದಲ್ಲಿದ್ಲು. ನಮ್ಮ ಅಂಟಿ ಮಗನೂ ಹಂಗೆ. ಮಕ್ಕಳಿಗೆ ಗಣೇಶ ಅಂದರೆ ಏನೋ ಒಂಥರ ಖುಷಿ ಇರುತ್ತೆ. ಆಮೇಲೆ ಅವ್ರನ್ನ ಮರೆಸಿ ಗಣಪತಿನ ಹೊರಗಡೆ ತೊಗೊಂಡು ಹೋದ್ವಿ. ಬಾಗಿಲಿಂದ ಹೊರಗಡೆ ತೊಗೊಂಡು ಆರತಿ ಮಾಡಿದರು. ಆರತಿ ಮುಗಿಸ್ಕೊಂಡು ಹೊರಗಡೆ ಬಂದು ಪಟಾಕಿನ ಹೊಡೆಸ್ಕೊಂಡು ನಮ್ಮದು ಗಂಡನ ಮನೆಯಲ್ಲಿ ಇಲ್ಲಿ ಒಂದು ಸ್ವಲ್ಪ ದೂರನೇ ಎಲ್ಲರೂ ಬಾವಿ ಮತ್ತು ಹಳ್ಳ ಇರ್ತೈತಲ್ಲ, ಅಲ್ಲಿ ಗಣೇಶನ ವಿಸರ್ಜನೆ ಮಾಡ್ತಾರೆ. ಹಂಗೆ ಎಲ್ಲರೂ ಕೂಡಿ ಬಂದ್ವಿ. ಬಂದಾದಮೇಲೆ ಇಲ್ಲಿ ನೋಡ್ರಿ ರಶ್ ಎಷ್ಟಿತ್ತು ಗಣೇಶನ ವಿಸರ್ಜನೆ ದಿನ. ಇದು 5ನೇ ದಿನ ಗಣೇಶನ ವಿಸರ್ಜನೆ ಮಾಡೋ ದಿನ. 7ನೇ ದಿನಕ್ಕೆ ಜಾಸ್ತಿ ದಿನ ಕಳ್ಸೋದಿಲ್ಲ ಗಣೇಶನ, ಯಾಕಂದರೆ ಜೋಕುಮಾರ್ ಹುಟ್ತಾನ ಅಂತಂದು ಅಂತಾರೆ. ಹಂಗಾಗಿ ಒಬ್ಬೊಬ್ಬರು ಈ ರೀತಿ ಆಚರಣೆ ಮಾಡ್ಕೊಂಡು ಬಂದಾರ, ಒಬ್ಬೊಬ್ಬರು ಜೋಕುಮಾರ್ ಹುಟ್ಟಿದ ಮೇಲೇನೂ ಕಳಿಸ್ತಾರೆ. ಅವರವರ ಪದ್ಧತಿನಿಂದ ನಡ್ಕೊಂಡು ಬಂದಿರೋದು. ಇಲ್ಲಿ ನಾವು 5ನೇ ದಿನದ ಗಣೇಶನ ಕಳಿಸ್ತಾ ಇರೋದು. ಇಲ್ಲಿ ಬಂದ್ವಿ ಅಂದರೆ ನಮ್ಮ ಗಂಡನ ಮನೆಯಲ್ಲಿರೋ ಗಣೇಶನ ತಗೊಂಡು ಬಂದು ವಿಸರ್ಜನೆ ಮಾಡ್ತಾಯಿದ್ವಿ. ಆವಾಗ ನಾನು ಕೂಡ ಹಂಗೆ ವಿಸರ್ಜನೆ ಮಾಡೋ ಟೈಮಲ್ಲಿ ನಾನು ಅಂದರೆ ಕೆಳಗಡೆ ಬಿಡ್ತೀವಲ್ಲ, ಆ ವಿಡಿಯೋನು ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ನೋಷ್ಟ್ರಲ್ಲಿ ಗದ್ದಲದಲ್ಲಿ ಬಂದುಬಿಟ್ಟು ನಮ್ಮ ಮನೆಯವ್ರು ಇದನ್ನು ಹಿಡ್ದಿದ್ದಾರಲ್ಲ, ಈ ಕಡೆ ಗೋಡೆ ಪಕ್ಕನೇ ಇದೆಯಲ್ಲ, ಅದೇ ನಮ್ಮದು ಮನೆ ಗಣೇಶ, ನಮ್ಮ ಮನೆ ಗಣೇಶ. ಅದನ್ನ ಹೊತ್ಕೊಂಡು ಎಲ್ಲ ಪೂಜೆ ಮಾಡಿದರು. ಪೂಜೆ ಮಾಡಿ ಊದಿನ ಕಡ್ಡಿ ಹಚ್ಚಿ ಅವನಿಗೆ ಏನೇನೆಲ್ಲ ಹಾಕಿರ್ತೀವಿ ಅಂದರೆ ಜನಿವಾರ ಮತ್ತು ಹಾರ ಅದೆಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ತಕ್ಕೊತಾರೆ. ಗಣೇಶನ ಹಾಗೆ ಬಿಟ್ಬಿಡೋದು, ಹೆಂಗೆ ತೊಗೊಂಡು ಬಂದಿರ್ತೀವಿ ಹಂಗೆ ವಿಸರ್ಜನೆ ಮಾಡ್ತಾರೆ. ಅಲ್ಲಿ ಬಾವೀಲಿ ವಿಸರ್ಜನೆ ಮಾಡಬೇಕಾಗಿತ್ತು, ನೀರಿತ್ತು ಬಾವೀಲಿ, ಆದರೆ ರಶ್ ಭಾಳ ಇತ್ತು ಅವತ್ತಿನ ದಿನ. ಆಮೇಲೆಲ್ಲ ಗಣೇಶಂದು ಪೂಜೆದು ಮತ್ತು ಎಲ್ಲ ತಕ್ಕೊಂಡ್ಬಿಟ್ಟು ಜನಿವಾರ ಅದನ್ನೆಲ್ಲ ಹಾಕಿರ್ತೀವಲ್ಲ ಅದನ್ನೆಲ್ಲ ತಕ್ಕೊಂಡು ಆಮೇಲೆ ಗಣೇಶನ ಅಷ್ಟೇ ವಿಸರ್ಜನೆ ಮಾಡಿದ್ವಿ. ಒಂಥರ ಅಂದ್ರೆ ಒಂದು ಕಣ್ಣಾಗ ನೀರೇ ಬಂತು ನನಗಂತೂ ವಿಸರ್ಜನೆ ಮಾಡುವಾಗ. ವಿಡಿಯೋ ಮಾಡ್ಕೋಬೇಕು ಹೆಂಗೆ ಎಂಥ ಒಂಥರ ಸಂಕಷ್ಟದಲ್ಲಿ ವಿಡಿಯೋ ಮಾಡ್ಕೊಂಡೀನಿ ಇದನ್ನ, ಹೆಂಗೆ ಏನು ಹೇಳ್ಬೇಕನ್ನೋ ಫೀಲ್ ಗೊತ್ತಾಗಲ್ಲ. ಆಮೇಲೆ ಗಣೇಶನ ವಿಸರ್ಜನೆ ಮಾಡುವಾಗ ಹಿಂಗೆ ಕಳಿಸಿದ್ರು ನೋಡಿರಿ, ಈ ರೀತಿ ವಿಸರ್ಜನೆ ಮಾಡಿದ್ವಿ ಕೆಳಗಡೆ. ಆಮೇಲೆ ನಮ್ಮ ಗಂಡನ ಮನೆಯಲ್ಲೆಲ್ಲ ವಿಸರ್ಜನೆ ಮಾಡಿ ನಮ್ಮ ಅಂಟಿಯರು ನಾವು ಎಲ್ಲರೂ ನಮ್ಮ ಅತ್ತೆ ಮನೆ ಕದ ಹಾಕ್ತೀವಿತಿ, ಮನೆ ಕದ ಹಾಕ್ಬಾರ್ದು ಅಂತಂದು ಬರಲಿಲ್ಲ. ನಮ್ಮ ಅಂಟಿಯರು ನಾವು ಎಲ್ಲರೂ ಕೂಡಿ ನನ್ನ ತವ್ರ ಮನೆಗೆ ಬಂದ್ವಿ. ಬಂದು ಇಲ್ಲಿ ಕೂಡ ಗಣೇಶನ ಇಟ್ಟಿರೋ ಸ್ಥಳದಿಂದ ಕೆಳಗಡೆ ಇಟ್ಕೊಂಡು ಇಲ್ಲಿ ಕೂಡ ನಮ್ಮ ಅಪ್ಪ ನಮ್ಮ ತಮ್ಮ ಕೂಡಿ ಪೂಜೆ ಮಾಡಿದರು. ಇಲ್ಲಿ ಕೂಡ ಆರತಿ ಮಾಡಿ ಮಂಗಳಾರತಿ ಆವಾಗಲೇ ನಾವು ಭಜನೆ ಹಚ್ಚಿದ್ವಲ್ಲ ಆವಾಗಲೇ ಮಂಗಳಾರತಿ ಮಾಡಿ ಇಟ್ಟಿದ್ವಿ. ಆದರೆ ಅಲ್ಲಿ ಕಳಿಸಿ ಇಲ್ಲಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾವಷ್ಟೇ ಹೋಗಿ ಎಲ್ಲರೂ ಕೂಡ್ಕೊಂಡು 11 ಗಂಟೆ ಆಗಿತ್ತು. ಗಣೇಶನ ನಮ್ಮಪ್ಪ ಎತ್ಕೊಂಡಿದ್ರು. ಆಮೇಲೆ ಒಂದು ಅರ್ಧ ದಾರಿ ನಮ್ಮಪ್ಪ ಎತ್ಕೊಂಡು ಅರ್ಧ ದಾರಿ ನಮ್ಮ ತಮ್ಮ ಹೊತ್ಕೊಂಡ ಗಣೇಶನ. ಅಲ್ಲಿ ಪಟಾಕಿ ಹೊಡೆಸ್ಕೊಂಡು ಎಲ್ಲರೂ ಬಂದ್ವಿ. ನಮ್ಮ ತಮ್ಮನ ಫ್ರೆಂಡ್ಸ್ ಅವರೆಲ್ಲ ಬಂದಿದ್ದರು, ನಮ್ಮ ಮನೆಯವರು ಅವರು ಎಲ್ಲರೂ ಕೂಡಿ ಪಟಾಕಿ ಹೊಡೆಸ್ಕೊಂಡು ಬಂದ್ವಿ. ನಮ್ಮ ಮನೆ ಹತ್ರ ಒಂದು ಹಳ್ಳ ಐತಿ, ಆ ಹಳ್ಳದೊಳಗೆ ಗಣೇಶನ ವಿಸರ್ಜನೆ ಮಾಡಬೇಕು ಅಂತ ಬಂದ್ವಿ. ಎಲ್ಲರೂ ಕಳಿಸಿ ಹೋಗ್ತಾಯಿದ್ರು, ಒಬ್ಬರೇ ಇದ್ದರು ಗಣೇಶಂದು. ಇಲ್ಲಿ ಜಾಸ್ತಿ ರಶ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಪೂರ್ತಿ ಮಾಡಿಕೊಂಡೆ. ಇಲ್ಲಿ ನೈಟ್ 11 ಗಂಟೆ ಆಗಿತ್ತು ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ ಬಂದ್ವಿ. ಯಾಕಂದರೆ ಅಲ್ಲಿ ಕೂಡ ಮಾಡಿಕೊಂಡು ಇಲ್ಲಿ ಬಂದ್ವಲ್ಲ, ಹಾಗಾಗಿ ಲೇಟೇ ಆಯಿತು ಗಣೇಶನ ವಿಸರ್ಜನೆ.
ಬಂದ್ವಿ. ಬಂದಾದಮೇಲೆ ಗಣೇಶನ ಪೂಜೆ ಮಾಡಿಕೊಂಡ್ರು. ಇಲ್ಲಿ ಕೂಡ ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿ, ಆಮೇಲೆ ಹಾರ ಅದನ್ನೇನೇನೆಲ್ಲ ಜನಿವಾರ ಹಾಕಿರ್ತೀವಿ ಅದನ್ನೆಲ್ಲ ನಮ್ಮಪ್ಪ ಪೂಜೆ ಮಾಡಿಕೊಂಡು ತೆಗೆದ್ರು. ಊದಿನ ಕಡ್ಡಿ ಹಚ್ಚಿ ಗಣೇಶಗೆಲ್ಲರೂ ಊದಿನ ಕಡ್ಡಿ ಬೆಳಗಿ, ನಮ್ಮನೆ ಪದ್ಧತಿ ರಾಖಿ ಕಟ್ಟಬೇಕು ಗಣೇಶಂಗೆ. ಹಂಗಾಗಿ ಮನೆ ಮಗ ಅಂತ ಕರ್ಕೊಂಡು ಬಂದಿದ್ದು. ಒಬ್ಬೊಬ್ಬರ ಮನೆಯಲ್ಲಿ ಗಣೇಶನ ಮುಟ್ಟಿಸೇ ಕೊಡಲ್ಲ. ನನ್ನ ಗಂಡನ ಮನೆಯಲ್ಲಿ ಗಣೇಶನ ಹೆಣ್ಮಕ್ಳಿಗೆ ಮುಟ್ಟಿಸ್ಕೊಡಂಗಿಲ್ಲ. ನನ್ನ ತವ್ರ ಮನೆಯಲ್ಲಿ ಗಣಪತಿನ ಮುಟ್ಬೋದು ನಾವು. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ರೂಢಿ, ಗಣೇಶ ಮನೆಗೆ ಬಂದರೆ ಮೊದಲಿಂದನೂ ರಾಖಿ ಕಟ್ಟಿ ಅಂದ್ರೆ ಮನೆ ಮಗ ಅಲ್ಲ ಗಣೇಶ, ಹಾಗಾಗಿ ಗಣೇಶಂಗೆ ರಾಖಿ ಕಟ್ತೀವಿ. ಮನೆ ಮಕ್ಕಳು ಕಟ್ಟಬೇಕು, ಹೆಣ್ಮಕ್ಳು. ನಾನು ಕಟ್ಟಿದೆ. ನಮ್ಮ ಮನ್ಯಾಗ ಯಾವಾಗಲೂ ರಾಖಿ ಕಟ್ಟೋದು ನಾನೇ. ಆದರೆ ನಾನು ಹೋಗದೇ ಇರೋ ಟೈಮಲ್ಲಿ ರಾಖಿ ಕೂಡ ಕಟ್ಟಿ ಕಳ್ಸಿರ್ತೀನಿ. ಮನೇಲಿರೋ ಮಕ್ಕಳನ್ನ ಕರೆಸ್ಬಿಟ್ಟು ರಾಖಿ ಕಟ್ತಾರೆ. ಒಂದೊಂದು ವರ್ಷ ಆಗಿರಲಿಲ್ಲ ಅಂದರೆ ನಮ್ಮ ಮಮ್ಮಿನೇ ಕಟ್ತಾಳೆ ರಾಖಿನ. ಹಾಗೆ ರಾಖಿ ಕಟ್ಟಿ ಗಣೇಶನಿಗೆಲ್ಲ ಕೇಳಿಕೊಂಡು ನಮಸ್ಕಾರ ಮಾಡಿ, ಎಲ್ಲ ಚಂದಂಗಿಡಪ್ಪ, ಯಾರ ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಬೀಳದೇ ಇರಲಿ,
ಎಲ್ಲ ವಿಘ್ನಗಳನ್ನು ದೂರ ಮಾಡಪ್ಪ ವಿಘ್ನ ವಿನಾಶಕ ಅಂತ ಕೇಳಿಕೊಂಡು ಗಣೇಶನ ವಿಸರ್ಜನೆ ಮಾಡಿದ್ವಿ. ಇಲ್ಲಿ ಕೂಡ ಎರಡು ಮನೆ ಗಣೇಶನು ವಿಸರ್ಜನೆ ಮಾಡಿದ್ವಿ.
ವಿಸರ್ಜನೆ ಮಾಡಿಕೊಂಡು ಬರಬೇಕಾದ್ರೆ ಯಾವ್ಯಾವ ಗಣೇಶನ ಇಟ್ಟಿರ್ತಾರಲ್ಲ ಎಲ್ಲ ಕಡೆ, ಎಲ್ಲ ಗಣೇಶನೂ ನೋಡ್ಕೊತ ಬಂದ್ವಿ. ಅಂದರೆ ಏರಿಯಾದೊಳಗೆ ಇಟ್ಟಿರ್ತಾರಲ್ಲ ದೊಡ್ಡ ದೊಡ್ಡ ಗಣೇಶನ, ಅಲ್ಲಿ ಕೂಡ ನೋಡ್ಕೊಂಡು ಬಂದ್ವಿ. 7 ದಿನದ ಗಣೇಶ ಒಂದೊಂದು, 9 ದಿನದ ಗಣೇಶ ಒಂದೊಂದು, 5 ದಿನದ ಗಣೇಶನ ಇಟ್ಟಿರ್ತಾರೆ. ಏರಿಯಾದೊಳಗೆ ಇಟ್ಟಿರೋ ಗಣೇಶನ ನೋಡ್ಕೊಂಡು ಬಂದ್ವಿ. ಇದು ನಮ್ಮ ಏರಿಯಾದೊಳಗಿರೋವಂಥ ಗಣೇಶ, ಸಿದ್ಧಾರೂಢ ರೂಪದಲ್ಲಿರೋ ಗಣೇಶ. ಇಲ್ಲಿ ನಮ್ಮ ಏರಿಯಾದೊಳಗೆ ಬರಬೇಕಾದ್ರೇ 5 ದಿನದ ಗಣೇಶನ ವಿಸರ್ಜನೆ ಹೊಂಟಿತ್ತು ಏರಿಯಾದೊಳಗಿಂದು. ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ಅಲ್ಲಿ ಕೂಡ ನನ್ನ ಮಗಳು ನಮ್ಮ ಯಜಮಾನ್ರು ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಅದನ್ನು ಕೂಡ ನೋಡಿಕೊಂಡು. ಇದು ನಮ್ಮ ಏರಿಯಾ ಗಣೇಶ, ಗಡ್ಡಿ ಮನೆ ಅಂತ, ಗರಡಿ ಮನೆ ನಗರ ಕಣ್ಪೇಟೆ, ಅಲ್ಲಿ ಗಣೇಶ ಇದು. ಬರಬೇಕಾದ್ರೇ ಎಲ್ಲನೂ ಗಣೇಶನ ನೋಡಿಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು 12 ಗಂಟೆ ಸುಮಾರು ಹೋದ್ವಿ. ಅಂದರೆ ಎಲ್ಲ ಗಣೇಶನೂ ಮೆರವಣಿಗೆ ಮಾಡಿಕೊಂಡು, ಅಂದರೆ 5 ದಿನದ ವಿಸರ್ಜನೆ ಗಣೇಶನ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮುಂದ್ಗಡೆ ಡೊಳ್ಳು ಭಜನೆ ಎಲ್ಲ ಇರ್ತಾವೆ. ಯಾಕಂದರೆ ಈ ಸತಿ ಗಣೇಶ ಹಬ್ಬಕ್ಕೆ DJ ಇಲ್ಲ ಅಂತೆ, ಹಂಗಾಗಿ DJ ಏನೂ ಇಲ್ಲ ಅಂತೆ. ಹಂಗಾಗಿ ಭಜನೆ ಈ ರೀತಿ ಗೊಂಬೆ ಎಲ್ಲ ಬಂದಿರ್ತಾವೆ, ಅವನ್ನ ಕರೆಸಿದ್ರು ಎಲ್ಲನ. ಅವು ಕೂಡ ಬಂದಿದ್ದು ಮಕ್ಕಳಿಗೆಲ್ಲ ಚಂದ ಈ ರೀತಿ ಎಲ್ಲ ತೋರಿಸೋದು ಮಾಡೋದು. ಹಾಗೆ ಬಂದ್ವಿ. ಇಲ್ಲಿ ನನ್ನ ಮಗಳು ಕೂಡ ಎದ್ದಿದ್ಲು, ಇನ್ನೂ ಕರ್ಕೊಂಡು ಬಂದ್ವಿ. ಅಲ್ಲಿ ಎಲ್ಲ ಸಾಂಗ್ ಹಾಕಿದ್ರು, DJ ಅಂತ ಹಾಕಿಲ್ಲ, DJ ಅಂತೂ ಇಲ್ಲವೇ ಇಲ್ಲಂತೆ. ಹಾಗೆ ಅಲ್ಲಿ ಕೂಡ ಪಟಾಕಿ ಆರಿಸಿದ್ರು. ಇದು ಗಣೇಶನ ಮುಂದೆ ಈ ರೀತಿ ಶಾರ್ಟ್ಸ್ ಹಾಕಿದ್ರು, ಚಂದ ಅನ್ನಿಸ್ತು ಗಣೇಶನ ಹಿಂದ್ಗಡೆ. ಅದು ಕೂಡ ವಿಡಿಯೋ ಮಾಡಿಕೊಂಡೆ. ಹಂಗೆ ನಮ್ಮೂರಲ್ಲಿ ಇರೋದು ಇದೇ ರೀತಿಯೇ ವಿಜೃಂಭಣೆಯಿಂದ ಗಣೇಶ ಆಚರಿಸ್ತಾರೆ. ನಮ್ಮೂರಾಗ ಎಲ್ಲ ಹಬ್ಬನೂ ಫುಲ್ ಜೋರು ಮಾಡ್ತೀವಿ. ಎಲ್ಲ ಹಬ್ಬ, ನಾಗರ ಪಂಚಮಿಯಿಂದ ಯುಗಾದಿ, ನಾಗರ ಪಂಚಮಿ, ಸಂಕ್ರಾಂತಿ, ನಮ್ಮೂರಾಗೆಲ್ಲ ಈ ರೀತಿ ಎಲ್ಲ ಗಣೇಶನ ಹಬ್ಬ ಆಯಿತು, ಎಲ್ಲ ಹಬ್ಬನೂ, ದೀಪಾವಳಿ ಎಲ್ಲ ಹಬ್ಬನೂ ಆಚರಣೆ ಮಾಡ್ತೀವಿ. ಆದರೆ ಒಬ್ಬೊಬ್ರ ಕಡೆ ಒಂದೊಂದು ಥರ ಪದ್ಧತಿ. ನಮ್ಮೂರಾಗಂತೂ ಈ ರೀತಿ ಮಾಡ್ತೀವಿ ಎಲ್ಲ ಕಡೆಯೂ. ಎಲ್ಲರಿಗೂ ಅವ್ರವ್ರ ಊರೇ ಅವ್ರವ್ರ ಹೆಮ್ಮೆ. ಹಾಗೆ ನಮಗೂ ಕೂಡ ನಮ್ಮೂರೇ ನಮ್ಮ ಹೆಮ್ಮೆ.
ಈ ರೀತಿ ಎಲ್ಲ ಹಬ್ಬ ಮಾಡಿಕೊಂಡು, ಈ ರೀತಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಗಣೇಶನ ವಿಸರ್ಜನೆ ಮಾಡೋಕ್ಕಂತ ಹೋಗ್ತಾರೆ. ಫುಲ್ ಬೆಳ್ತಾನ ಅಂದ್ರೆ ಬೆಳ್ತಾನ ಹೋಗಿರ್ತಾರೆ ಎಲ್ಲರೂ ಕೂಡ. 4 ಗಂಟೆ, 4, 5 ಗಂಟೆ, ಒಬ್ಬೊಬ್ಬರು 6, 7 ಗಂಟೆ ಆಗತ್ತೆ. ಅಲ್ಲಿವರೆಗೂ ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ಗಣೇಶನ ವಿಸರ್ಜನೆ ಮಾಡಿ ಬರ್ತಾರೆ. ಹಂಗೆ ಎಲ್ಲರೂ ನಿಂತು ನೋಡಕ್ಕೆ ಕಾಯ್ತಿರ್ತಾರೆ ಈ ರೀತಿ ಮೆರವಣಿಗೆನ. ನಮ್ಮ ಊರಾಗ ನಮ್ಮವ್ರ ಮನ್ಯಾಗ ಎಲ್ಲರೂ 5ನೇ ದಿನದ ಗಣೇಶನ ಇದೇ ರೀತಿನೇ ವಿಸರ್ಜನೆ ಮಾಡೋದು. ಮನೇಲಿರೋ ಗಣೇಶನು ತೋರಿಸ್ದೆ, ನಮ್ಮ ಮನೇಲಿರೋ ಗಣೇಶನ ಯಾವ ರೀತಿ ವಿಸರ್ಜನೆ ಮಾಡಿದ್ವಿ, ಹಾಗೆ ಏರಿಯಾ ಗಣೇಶಗಳನ್ನ ಎಲ್ಲರೂ ಯಾವ ರೀತಿ ವಿಸರ್ಜನೆ ಮಾಡಿದ್ವಿ ಅಂತ ತೋರಿಸಿದ್ದೀನಿ. ಗಣೇಶನ ಹಬ್ಬ ಇದೇ ರೀತಿನೇ ಮಾಡೋದು ನಮ್ಮೂರಲ್ಲಿ. ಅವನಿಗೆ ಎಡೆ ಆಯಿತು, ಎಲ್ಲ ಆಯಿತು, ಕಡುಬು, ಮೋದಕು ಈ ರೀತಿ ಎಲ್ಲ ಮಾಡ್ತೀವಿ. ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ನಮ್ಮ ಮನೆ ಗಣೇಶನೂ ತೋರಿಸ್ದೆ, ಹಾಗೆ ಏರಿಯಾದಲ್ಲಿರೋ ಎಲ್ಲ ಗಣೇಶನೂ ತೋರಿಸ್ದೆ. ವಿಸರ್ಜನೆ ಕೂಡ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲರೂ ಇದೇ ರೀತಿನೇ ಸಪೋರ್ಟ್ ಮಾಡಿರಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.